ಒಂದಿನ ಕೃಷ್ಣ ಹಾಗೂ ಸ್ನೇಹಿತರು ಕಾಡಲ್ಲಿ ನಡ್ಕೊಂಡು ಬರ್ತಿದ್ರು. ಆಗ ಒಂದು ಪುಟ್ಟ ಗಿಳಿ ಅವ್ರ ಹತ್ರ ಬಂತು. ಹೇ ಕೃಷ್ಣ, ವಿಚಾರ ಗೊತ್ತಾಯ್ತಾ? ಕಾಡಲ್ಲಿ ದೊಡ್ಡ ದೊಡ್ಡ ಬಾಳೆಹಣ್ಣು ಗೊನೆ ಬಿಟ್ಟಿದೆ. ಹಾ, ಬಾಳೆಹಣ್ಣ? ಪುಟ್ಟ ಗಿಳಿ, ನೀನ್ ನಿಜ ಹೇಳ್ತಾ ಇದೀಯಾ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನೇ ತಿಂದೆ. ಇಷ್ಟು ರುಚಿಕರವಾದ ಹಣ್ಣನ್ನ ನನ್ನ ಜೀವನದಲ್ಲೇ ತಿಂದಿಲ್ಲ. ಶೂ, ಇನ್ ಕಾಯೋಕ್ಕಾಗಲ್ಲ ಸ್ನೇಹಿತರೆ, ಈಗ್ಲೇ ನಾವು ಹೊರಡೋಣ.
ನಾನ್ ರೆಡಿ.
ಸರಿ ಆಯ್ತು, ಈಗ ಹೋಗೋಣ.
ಇವ್ರು ಮಾತಾಡ್ತಾ ಇದ್ದಿದ್ನೆಲ್ಲ ಕೇಳಿಸ್ಕೊಂಡು ಮರದ ಮೇಲೆ ಕೋತಿ ಅಣ್ಣ ಕೂತಿದ್ದ.
ನೋಡಿದ್ರಲ್ಲ ಇವರೆಲ್ಲ ಹೇಗಿದ್ದಾರೆ ಅಂತ. ಮರದ ಮೇಲೆ ಇದ್ದೀನಿ ಅಂತ ನನ್ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ನಾನ್ ಹಾಗೆ ಬಿಡ್ತೀನಾ? ಹಾ,
ಏನೋ ಗಿಂಬು, ಏನ್ ಮಾಡ್ತಾ ಇದೀಯ ಈಗ?
ಎಲ್ಲ ರಾಸಾಯನಿಕಗಳನ್ನ ಸೇರಿಸಿ ಇದ್ರ ಮೇಲೆಲ್ಲ ಹಚ್ತಾ ಇದ್ದೀನಿ, ನೋಡ್ತಾ ಇರು.
ಎಲ್ಲದಕ್ಕೂ ಹಚ್ತಾ ಇದೀಯ ನೀನು?
ಅಯ್ಯೋ ಗೂಬೆ, ಈ ರಾಸಾಯನಿಕವನ್ನ ಇದ್ರ ಮೇಲೆಲ್ಲ ಹಚ್ಬಿಟ್ಟು ಹೋಗೋಣ. ಆಗ ಈ ಎಲ್ಲ ಪ್ರಾಣಿಗಳು ಬಂದು ತಿನ್ನುತ್ತೆ ಇದನ್ನ. ಅವರಿಗೆಲ್ಲ ತೊಂದರೆಗಳಾಗ್ಬಿಟ್ರೆ ನಮ್ಗೆಲ್ಲ ಖುಷಿ ತಾನೇ.
ಅಯ್ಯೋ ನಿನ್ನ, ನಿಂದೊಂದು ಅದ್ಭುತ ತಲೆ.
ಛೇ, ಅವ್ರು ಕಾಣಿಸ್ತಾನೆ ಇಲ್ಲ.
ಅಯ್ಯೋ ಮುಳ್ಳು, ಈ ಕಿತಾಪತಿ ಯಾರ್ ಮಾಡಿದ್ರು?
ದಾರಿ ಎಲ್ಲ ಮುಳ್ಳಿದ್ಯಲ್ಲ.
ಈ ಕಾಡು ಮಧ್ಯದಲ್ಲಿ, ಈ ರಸ್ತೆ ಮಧ್ಯದಲ್ಲಿ ಇದನ್ನ ಯಾರು ಇಲ್ಲಿ ತಂದು ಹಾಕಿದ್ದು?
ಅಯ್ಯೋ, ತಡ ಆಗ್ತಿದೆ, ಬೇರೆ ಯಾವ ದಾರಿಯಲ್ಲಿ ಹೋಗೋಣ?
ನಾವು ಆ ಬೆಟ್ಟದ ದಾರಿಯಲ್ಲಿ ಹೋಗ್ಬೋದಲ್ಲ?
ಆ
ಆ ದಾರಿ ತುಂಬಾ ದೂರ ಇದೆ ಅಲ್ಲ ಕಣ್ಣ.
ದೂರ ಆದ್ರೂ ಪರವಾಗಿಲ್ಲ ಬಾ, ನಾನು ಹೋಗಿ ಬಾಳೆಹಣ್ಣು ತಿನ್ಬೇಕು.
ಆ ಎಷ್ಟೊಂದೆಲ್ಲ ಹಣ್ಣು. ಏ
ಏ, ಅವರು ಬಂದ್ರು. ಛೇ, ಇದು ಕೋತಿ ನನ್ ಮಗ, ಅವರೆಲ್ಲ ಎಲ್ಲೋದ್ರು?
ಛೇ, ನಮ್ ಯೋಚನೆ ಎಲ್ಲ ಹಾಳಾಯ್ತಲ್ಲ ಇವತ್ತು. ಓಯ್ ಕೋತಿ, ನಿಲ್ಸು, ಆ ಹಣ್ಣುಗಳನ್ನ ತಿನ್ಬೇಡ ನೀನು. ಏನ್ ಕೋತಿ ಇವನು?
ಏ, ಅವನ ಮರದಿಂದ ಹಣ್ಣು ತಿಂತಾ ಇದ್ದಾನೆ.
ಕೋತಿರಾಯ, ಅದನ್ನ ತಿನ್ಬೇಡ, ಡೇಂಜರ್ ಆಗತ್ತೆ. ತಿಂಬು, ಇಲ್ಲಿಂದ ಓಡೋದು ಒಳ್ಳೇದು. ಇಲ್ಲಿಂದ ಓಡು, ಕೋತಿರಾಯ ನಮಗ್ ಕಚ್ತಾನೆ.
ಅಲ್ಲ, ಇವ್ರಿಗೆಲ್ಲ ಏನಾಯ್ತು?
ಆ ನನ್ಗೇನ್ ಗೊತ್ತಿಲ್ಲ, ಇದ್ನಲ್ಲ ನಾನು.
ಮತ್ ಬರೋ ಔಷಧಿ.
ಮತ್ ಬರೋ ಔಷಧಿನ? ಈಗ್ಲೂ ನರಿಗಳ ಉಪಾಯ ಫಲಿಸ್ಲಿಲ್ಲ.
<laughs>